Tv9 ನ್ಯೂಸ್ಗೆ ಸ್ವಾಗತ. ನಾನು ಅವಿನಾಶ್ ಶಿವಾನ್. ಮೈಸೂರಿನಲ್ಲಿ ಹೆಣ್ಣು ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಇಲಾಖೆಯಿಂದ ಹೈ ಅಲರ್ಟ್. ಜಿಲ್ಲೆಯಲ್ಲಿ 2023ರಲ್ಲೇ ಆಗಿರುವಂತಹ ಗರ್ಭಪಾತಗಳ ಕೇಸ್ಗಳ ಸಂಖ್ಯೆಯನ್ನು ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಯಾಕಂದ್ರೆ ಒಂದೇ ವರ್ಷದಲ್ಲಿ ಸುಮಾರು 1800ಕ್ಕೂ ಹೆಚ್ಚು ಗರ್ಭಪಾತ ಆಗಿದೆ ಜಿಲ್ಲೆಯಲ್ಲಿ. ಅದು ಕೂಡ ಜಿಲ್ಲೆಯಲ್ಲಿ 2023 1800ಕ್ಕೂ ಹೆಚ್ಚು ಗರ್ಭಪಾತ Mysuru ಜಿಲ್ಲೆಯಲ್ಲೇ ಆಗಿದೆ. TV9ಗೆ Mysuru DHO ಮಾಹಿತಿಯನ್ನು ನೀಡಿದ್ದಾರೆ. ಸಂಪೂರ್ಣ ಅಂಕಿಅಂಶವನ್ನ ಕಲೆ ಹಾಕಿರುವಂತಹ ಆರೋಗ್ಯ ಇಲಾಖೆ ಗರ್ಭಪಾತದ ನಿಖರ ಕಾರಣ ನೀಡುವಂತೆ ಇಲಾಖೆಗೆ ಸೂಚನೆ. ಒಂದು ವೇಳೆ ವೈದ್ಯಕೀಯ ಕಾರಣಕ್ಕೆ ಆಗದೇ ಇದ್ದರೆ ಸೂಕ್ತ ಕ್ರಮ ಆಗುತ್ತೆ. ಏನಾದರೂ ಮೆಡಿಕಲ್ ರೀಸನ್ಸ್ ತೀರಾ ಅನಿವಾರ್ಯ, ಬೇರೆ ಏನೋ ಆಪ್ಷನ್ನೇ ಇರಲಿಲ್ಲ ಅನ್ನೋ ರೀತಿಯಾಗಾದ್ರೆ ಅಂಥದಕ್ಕೆ ಕನ್ಸೆಷನ್ ಸಿಗ್ಬೋದು. ಆದರೆ ಇಲ್ಲ ಅಂತಾದರೆ ಆಗ ಕ್ರಮ ಖಂಡಿತ ಆಗುತ್ತೆ. TV9ಗೆ Mysuru DHO PC Kumaraswamy ಈ ಬಗ್ಗೆ ಹೇಳಿಕೆಯನ್ನು ನೀಡಿದ್ದಾರೆ. Mysuru ಒಂದೇ ಜಿಲ್ಲೆಯಲ್ಲಿ 2023 ಈ ವರ್ಷದಲ್ಲಿ 1800ಕ್ಕೂ ಹೆಚ್ಚು ಗರ್ಭಪಾತ ಆಗಿದೆ. Mysuru ಜಿಲ್ಲೆಯಲ್ಲಿ ಈಗ DHO ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಇದರ ರೀಸನ್ ಅನ್ನು ಕೊಡಬೇಕು,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಯಾಕೆ ಗರ್ಭಪಾತ ಮಾಡಿಸಿದ್ದೀರಿ ಅನ್ನೋದ್ರ ಬಗ್ಗೆ ಸೂಕ್ತವಾದಂಥ ಕಾರಣ, ಅದಕ್ಕೆ ಬೇಕಾದಂಥ ಮೆಡಿಕಲ್ ಡಾಕ್ಯುಮೆಂಟ್ಗಳು, ಪ್ರೂಫ್ಗಳು ಇದೆಲ್ಲವನ್ನು ಕೂಡ ಒದಗಿಸಬೇಕಾಗುತ್ತೆ. ಸಂಪೂರ್ಣ ಅಂಕಿಅಂಶವನ್ನ ಕಲೆ ಹಾಕಲಿರುವಂಥ ಆರೋಗ್ಯ ಇಲಾಖೆ ಇದು ಮೈಸೂರಿಗೆ ಮಾತ್ರ ಸೀಮಿತವಾಗಬಾರ್ದು. ಇಡೀ ರಾಜ್ಯದಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಇದೆಲ್ಲವೂ ಕೂಡ ನಡೀತಿದೆ, ಎಲ್ಲಕ್ಕೂ ಕೂಡ ಒಂದು ದೊಡ್ಡ ಬೀಗ ಬೀಳಬೇಕು. ಒಂದು ವೇಳೆ ವೈದ್ಯಕೀಯ ಕಾರಣಕ್ಕೆ ಆಗದೇ ಇದ್ರೆ ಸೂಕ್ತ ಕ್ರಮ ಕೈಗೊಳ್ಳೋದಾಗಿ ಮೈಸೂರಿನ DHO ಆಗಿರುವಂತಹ PC Kumaraswamy ಅವರು TV9ಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಮುಂದುವರೆದಂತ ಆರೋಗ್ಯ ಇಲಾಖೆಯ ಕಾರ್ಯಾಚರಣೆ. Mysuru ಜಿಲ್ಲೆಯಲ್ಲಿ ಈವರೆಗೂ 15 ಖಾಸಗಿ ಕ್ಲಿನಿಕ್ಗಳಿಗೆ ಬೀಗ ಬಿದ್ದಿದೆ. 80 ಕ್ಲಿನಿಕ್ಗಳಿಗೆ ನೋಟಿಸ್ ನೀಡಿರುವಂತಹ ಆರೋಗ್ಯ ಅಧಿಕಾರಿಗಳು. TV9ಗೆ ಮೈಸೂರಿನ DHO PC Kumaraswamy ಈ ಹೇಳಿಕೆಯನ್ನ ನೀಡಿದ್ದಾರೆ. Mysuru ಜಿಲ್ಲೆಯಾದ್ಯಂತ ಟಾಸ್ಕ್ ಫೋರ್ಸ್ನಿಂದ ಪರಿಶೀಲನೆ ಆಗ್ತಿದೆ. ಯಾವ್ಯಾವ ಇಲ್ಲಿಗಲ್ ಸ್ಕ್ಯಾನ್ ಸೆಂಟರ್ಗಳಿದೆ ಇದೆಲ್ಲದರ ಬಗ್ಗೆ ಕೂಡ ಚೆಕ್ ಆಗ್ತಾ ಇದೆ. KPMA ಪ್ರಮಾಣ ಪತ್ರ ನಿಯಮ ಪಾಲಿಸಿದವರಿಗೆ ನೋಟಿಸ್ ಅನ್ನ ನೀಡಲಾಗ್ತಾ ಇದೆ. ಒಂದು ವಾರದಲ್ಲಿ ಉತ್ತರ ಕೊಡೋದಕ್ಕೆ ಆರೋಗ್ಯ ಇಲಾಖೆ ಇವರೆಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದೆ. TV9ಗೆ Mysuru DHO PC Kumaraswamy ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಪ್ರತಿನಿಧಿ ರಾಮ್ DHO PC Kumaraswamy ಅವ್ರನ್ನ ಈ ಬಗ್ಗೆ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಭ್ರೂಣ ಪತ್ತೆ ಹಾಗೂ ಹತ್ಯೆ ಪ್ರಕರಣ ಹಿನ್ನೆಲೆಯಲ್ಲಿ Mysuru ಜಿಲ್ಲಾ ಆರೋಗ್ಯಾಧಿಕಾರಿಗಳು ಖಾಸಗಿ ನರ್ಸಿಂಗ್ ಹೋಮ್ ಹಾಗೂ ಸ್ಕ್ಯಾನಿಂಗ್ ಸೆಂಟರ್ ಮೇಲೆ ನಿರಂತರವಾಗಿ ಪರಿಶೀಲನೆ ನಡೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪರಿಶೀಲನೆ ಮಾತ್ರವಲ್ಲ, ನಿಯಮ ಪಾಲಿಸದ ಅನುಮತಿ ಪಡೆಯದಂತಹ ಸ್ಕ್ಯಾನಿಂಗ್ ಸೆಂಟರ್ ಹಾಗೂ ಖಾಸಗಿ ಕ್ಲಿನಿಕ್ಗಳಿಗೆ ಬೀಗ ಜಡಿತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ Mysuru ಜಿಲ್ಲಾ ಆರೋಗ್ಯಾಧಿಕಾರಿ PC Kumaraswamy ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ ಈ ಒಂದು ಏನು ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣ ಬಂತು, Mysuru ಜಿಲ್ಲಾ ಆರೋಗ್ಯಾಧಿಕಾರಿಗಳು ಸಾಕಷ್ಟು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಹೇಗೆ ನಡೀತಾ ಇದೆ ಕಾರ್ಯಾಚರಣೆ ಮತ್ತು ಏನೆಲ್ಲ ಕ್ಲಿನಿಕ್ಗಳನ್ನು, ಸ್ಕ್ಯಾನಿಂಗ್ ಸೆಂಟರ್ಗಳನ್ನ ಬಂದ್ ಮಾಡಲಾಗ್ತಾ ಇದೆ?
ಅದೇ ಈ ಪ್ರಕರಣ ಬಂದ ನಂತರ ಸುಮಾರು 5 ವಿವಿಧ ತಂಡಗಳನ್ನು ನಾವು Mysuru ನಗರಕ್ಕೆ ಸೀಮಿತವಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು ಹಾಗೂ ಮುಂದುವರೆದು ತಾಲೂಕು ಮಟ್ಟದಲ್ಲೂ ಸಹ ಎಲ್ಲ ತಾಲೂಕುಗಳಲ್ಲೂ ತಾಲೂಕು ಆರೋಗ್ಯ ಅಧಿಕಾರಿಗಳ ನೇತೃತ್ವದಲ್ಲಿ ತಂಡವನ್ನು ರಚನೆ ಮಾಡ್ಕೊಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ತ್ವರಿತಗತಿಯಾಗಿ ಮಿಷನ್ ಮೋಡಲ್ಲಿ ಆ್ಯಕ್ಟಿವಿಟೀಸನ್ನು ಮಾಡ್ತಾಯಿದ್ದೀವಿ. ಮೊದಲನೇದಾಗಿ PCPNDT ಅಡಿಯಲ್ಲಿ ಏನು ನೋಂದಣಿ ಆಗಿರತಕ್ಕಂಥ ಸುಮಾರು 288 ಸ್ಕ್ಯಾನಿಂಗ್ ಸೆಂಟರ್ಸ್ ಏನಿದ್ದಾವೆ, ಅದರಲ್ಲಿ ನಾವು ಈಗ ಆಲ್ರೆಡಿ ಸುಮಾರು 232ಕ್ಕೂ ಅಧಿಕ ಸೆಂಟರ್ಸ್ಗಳನ್ನು ಭೇಟಿ ಮಾಡಿದ್ದೀವಿ. ಅಲ್ಲಿ ಅನೆಕ್ಷರ್ ಎಫ್ಗೆ ಸಂಬಂಧಪಟ್ಟ ಹಾಗೆ ಏನು ಮಾಹಿತಿಯನ್ನು ಪ್ರತಿ ತಿಂಗಳು 5ನೇ ತಾರೀಕು ಒಳಗಡೆ ನೀಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಅಂಥ ಸೆಂಟರ್ಸನ್ನೆಲ್ಲ ನಾವು ಗುರುತು ಮಾಡಿ ಸುಮಾರು 80 ವಿವಿಧ ಅಂಥ ಸೆಂಟರ್ಸ್ಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅವರಿಗೆಲ್ಲರಿಗೂ ನಾವು ಪ್ರತ್ಯೇಕವಾಗಿ ನೋಟಿಸ್ ಸಹ ಜಾರಿ ಮಾಡಿದ್ದೀವಿ. ಜೊತೆಗೆ ಈ ನಾವು ವಿಸಿಟ್ ಮಾಡಿದಂಥ 232 ಸೆಂಟರ್ಸಲ್ಲಿ ಸುಮಾರು 25 ಸೆಂಟರ್ಸ್ಗಳಲ್ಲಿ ಸ್ಕ್ಯಾನಿಂಗ್ ಮಿಷನ್ಸನ್ನು ನಾವು ಉಪಯೋಗಿಸ್ತಿಲ್ಲ ಮತ್ತು ಅವರು ಲಾಕ್ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲೂ ಸಹ ಅದನ್ನು ನಮ್ಮ DC sir ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಸರ್ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅಂದರೆ ಅದನ್ನು ಮಿಸ್ಯೂಸ್ ಮಾಡತಕ್ಕಂಥ ಚಾನ್ಸಸ್ಸು ಸಹ ಇರ್ತದೆ. ಆ ಹಿನ್ನೆಲೆಯಲ್ಲಿ ಆ 25 ಏನು ಸೆಂಟರ್ಸ್ಗಳನ್ನು ಸ್ಕ್ಯಾನಿಂಗ್ನ ಉಪಯೋಗಿಸದಲ್ಲೇ ಇರತಕ್ಕಂಥ ಓನರ್ಸ್ಗಳಿಗೂ ಸಹ ನಾವು ಪ್ರತ್ಯೇಕವಾಗಿ ನೋಟಿಸನ್ನು ಜಾರಿ ಮಾಡಿ ಯಾವ ಕಾರಣದಿಂದ ನೀವು ಎಷ್ಟು ದಿನದಿಂದ ಉಪಯೋಗಿಸ್ತಾ ಇಲ್ಲ ಮತ್ತು ಆ ಮಿಷಿನ್ಸ್ಗಳನ್ನು ನೋಟಿಫೈ ಮಾಡಿ ಅವ್ರ ಯೂಸೇಜ್ ಬಗ್ಗೆ ಕ್ಯಾಲ್ಕುಲೇಷನ್ ಸಹ ಲಾಗ್ ಬುಕ್ಕನ್ನು ಮೇಂಟೈನ್ ಮಾಡೋ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಸಹ ರೇಡಿಯಾಲಜಿಸ್ಟ್ಗಳನ್ನ ಒಳಗೊಂಡಂತೆ ನಾವು ತಂಡವನ್ನು ರಚನೆ ಮಾಡ್ಕೊಂಡಿದ್ದೀವಿ.
ಈಗ ನಿಯಮ ಪಾಲಿಸದಂಥ ಎಷ್ಟು ಸ್ಕ್ಯಾನಿಂಗ್ ಸೆಂಟರ್ಗಳನ್ನು ಬಂದ್ ಮಾಡಿಸಲಾಗಿದೆ?
ಸ್ಕ್ಯಾನಿಂಗ್ ಸೆಂಟರ್ಸಲ್ಲಿ 80 ವಿವಿಧ ಸ್ಕ್ಯಾನಿಂಗ್ ಸೆಂಟರ್ಸ್ಗಳನ್ನು ನೋಟಿಸ್ ಮಾಡಿದ್ದೀವಿ. ಈ KPME act ಅಡಿಯಲ್ಲಿ ಸುಮಾರು 15ಕ್ಕೂ ವಿವಿಧ ಕ್ಲಿನಿಕ್ಗಳನ್ನು ನಾನು ಕ್ಲೋಸ್ ಮಾಡಿಸಿದ್ದೀವಿ.
ಅನಧಿಕೃತವಾಗಿ ಸ್ಕ್ಯಾನ್ ಮಾಡುವಂಥದ್ದು, ಲಿಂಗ ಪತ್ತೆ, ಇದು ಎಷ್ಟು ಪ್ರಕರಣ ಬೆಳಕಿಗೆ ಬಂದಿದೆ ತಮ್ಮ ಈ ಒಂದು ಪರಿಶೀಲನೆ ಕಾರ್ಯಾಚರಣೆ ವೇಳೆ?
ಅಲ್ಲ, ಈ ಇದರಲ್ಲಿ ಆ ಥರ ಪತ್ತೆ ಹಾಗೂ ಹತ್ಯೆಗೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಾದ ಪ್ರಕರಣಗಳು ನಮ್ಮ ವಿಸಿಟ್ಸಲ್ಲಿ ಕಂಡು ಬಂದಿಲ್ಲ. ಆದರೆ ಏನು ಮೆಡಿಕಲಿ ಟರ್ಮಿನೇಷನನ್ನು ಮಾಡಿದ್ದಾರೆ ಅಂತಹ ಪ್ರಕರಣಗಳನ್ನು ಸಹ ಏನು HMIS ಅಲ್ಲಿ ನಮಗೇನು ರಿಪೋರ್ಟ್ ಆಗಿದೆ ಅದನ್ನು ನಾವು ರೆಟ್ರೋಸ್ಪೆಕ್ಟಿವ್ ಆಗಿ ಯಾವ ಕಾರಣದಿಂದ ಅಬಾರ್ಷನ್ಸ್ ಆಗಿದೆ ಅನ್ನೋದನ್ನು ನಾವು ಇಂಡಿವಿಜುವಲ್ ಕೇಸ್ ವೈಸು ಅನಲೈಸ್ ಮಾಡ್ತಾಯಿದ್ದೀವಿ. ಈಗ ಬೆಳಿಗ್ಗೆಯೂ ಸಹ ಮಾನ್ಯ ಜಿಲ್ಲಾಧಿಕಾರಿಗಳು ಸುಮಾರು 2 ಗಂಟೆಗೂ ಅಧಿಕವಾಗಿ ಸಭೆಯನ್ನು ನಡೆಸಿ ತಾಯಂದಿರ ಮರಣ, ಶಿಶು ಮರಣ ಮತ್ತು ಅಬಾರ್ಷನ್ಸು, KPME, PCPNDTಯಲ್ಲಿ ವಿವರವಾಗಿ ಸಭೆಯನ್ನು ಮಾಡಿ ಹಲವಾರು ಸೂಚನೆಗಳನ್ನು ಸಹ ನೀಡಿದ್ದಾರೆ. ಅದೆಲ್ಲದನ್ನು ನಾವು ಮುಂದಿನ ದಿನಗಳಲ್ಲಿ ಅನುಷ್ಠಾನವನ್ನು ಮಾಡ್ತೇವೆ.
ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.